ಸುಪ್ರಭಾತಂ. Shubhashitha. ಪುಸ್ತಕೆ ಪಠಿತಃ ಪಾಠಃ ಜೀವನೆ ನೈವ ಸಾಧಿತಃ ಕಿಂ ಭವೇತ್ತೇನ ಪಾಠೇನ ಜೀವನೆ ನೈವ ಸಾರ್ಥಕಃ. ಅರ್ಥ, ಪುಸ್ತಕೆ ಪಠಿತಃ ಪಾಠ, ಪುಸ್ತಕದಿಂದ ನಾವೇನು ಮಾಡ್ತೀವಿ, ಓದ್ಕೊಳ್ತೀವಿ, ಎಲ್ಲ ವಿಷಯಗಳನ್ನು ತಿಳ್ಕೊಳ್ತೀವಿ. ಆದರೆ ಜೀವನೇ ನೈವ ಸಾಧಿತ, ಆದರೆ ಜೀವನದಲ್ಲಿ ನಮ್ಮ ಲೈಫಲ್ಲಿ ಅದನ್ನು ಅಳವಡಿಸಿಕೊಳ್ಳೋದಿಲ್ಲ. ಅಲ್ಲಿರ್ತಕ್ಕಂಥ ಪುಸ್ತಕದ ಪಾಠಗಳನ್ನು ಗಟ್ಟು ಹಾಕ್ತೀವಿ, ಉರು ಹೊಡಿತೀವಿ, ಮೆಮೊರೈಸ್ ಮಾಡ್ತೀವಿ, ಆದರೆ ಜೀವನದಲ್ಲಿ ಅದನ್ನು ಲೈಫಲ್ಲಿ ಅಪ್ಲೈ ಮಾಡ್ಕೊಳ್ಳೋದಿಲ್ಲ. ಕಿಂ ಭವೇತ್ತೇನ ಪಾಠೇನ, ಆ ಪಾಠದಿಂದ ಏನು ಉಪಯೋಗ? ಕೇವಲ ಮೆಮೊರೈಸ್ ಮಾಡ್ಕೊಳ್ಳೋದ್ರಿಂದ ಯಾವ ಪಾಠವು ಯಾವ ವಿದ್ಯೆಯೂ ಕೂಡ ಉಪಯೋಗಕ್ಕೆ ಬರೋದಿಲ್ಲ. ಅದು ನಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನು ಮಾಡಿಕೊಳ್ಳಿಲ್ಲ ಅಂದರೆ ಅದು ವೇಸ್ಟ್ ಅನಿಸ್ಕೊಳ್ಳತ್ತೆ. ಹಾಗಾಗಿ ನಾವು ಯಾವ ಪಾಠವನ್ನು ಕಲೀಲಿ, ಕೇವಲ ಮೆಮೊರೈಸ್ ಮಾಡ್ಕೊಳ್ಳುವಂಥದ್ದು ಅಲ್ವೇ ಅಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಅದನ್ನು ನಾವು ಜೀವನದಲ್ಲಿ ಹೇಗೆ ಉಪಯೋಗಿಸಿಕೊಳ್ಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕು. ಜೀವನದಲ್ಲಿ ಅದನ್ನು ಸಾರ್ಥಕತೆ ಮಾಡಿಕೊಂಡ್ವಿ ಅಂತಂದರೆ ಆಗ ಮಾತ್ರ ಆ ವಿದ್ಯೆಗೆ, ಆ ನಾಲೆಡ್ಜ್ಗೆ ಬೆಲೆ ಬರುತ್ತೆ. ಇಲ್ಲಾಂದರೆ ಆ ಪಾಠವೆಲ್ಲವೂ ಕೂಡ ವ್ಯರ್ಥವಾಗುತ್ತದೆ. ಧನ್ಯವಾದಗಳು.